ಕೊಲೆ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆಯನ್ನು ಪ್ರಕಟಿಸಿದ ಕೋಲಾರ ನ್ಯಾಯಾಲಯ. ಬೆಂಗಳೂರಿನ ಕೆಆರ್ಪುರಂನ ನಿವೇಶನಕ್ಕಾಗಿ 84 ವರ್ಷದ ವೃದ್ಧ ವ್ಯಕ್ತಿಯನ್ನು ಅಮಾನುಷವಾಗಿ ಕೊಂದಿದ್ದ ನಾಲ್ವರಿಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ಕೋಲಾರ ಜಿಲ್ಲಾ ಸೆಷನ್ ನ್ಯಾಯಾಲಯದಿಂದ ಶಿಕ್ಷೆ ಪ್ರಕಟಿಸಲಾಗಿದ್ದು, ಆರೋಪಿಗಳನ್ನು ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ. ಪಕ್ಕದ ಆಂಧ್ರಪ್ರದೇಶದ ಪುಂಗನೂರು ನಿವಾಸಿಗಳಾದ ಅಗಸ್ತ್ಯ ರೆಡ್ಡಿ ವೃದ್ಧ ದಂಪತಿ ಕೆಆರ್ಪುರಂನಲ್ಲಿ ನಿವೇಶನ ಹೊಂದಿದ್ದರು. ನಕಲಿ ದಾಖಲೆ ಸೃಷ್ಟಿಸಿ ನಾಲ್ವರು ಆರೋಪಿಗಳಾದ ರಜನಿಕುಮಾರ್, ಕೃಷ್ಣಾರೆಡ್ಡಿ, ಸುಬ್ರಹ್ಮಣ್ಯ ಹಾಗೂ ಜ್ಯೋತೀಶ್ವರ್ ಎಂಬುವರು ನಿವೇಶನ ಲಪಟಾಯಿಸಲು ಕೊಲೆ ಮಾಡಿದ್ದು ಸಾಬೀತಾಗಿದೆ. 2017ರಲ್ಲಿ ಅಗಸ್ತ್ಯರನ್ನು ಕಿಡ್ನಾಪ್ ಮಾಡಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ನಿರ್ಜನ ಪ್ರದೇಶದಲ್ಲಿ ಅಗಸ್ತ್ಯ ರೆಡ್ಡಿರವರನ್ನು ನಿರ್ದಾಕ್ಷಿಣ್ಯವಾಗಿ ಕೊಂದು ಸುಟ್ಟು ಹಾಕಿದ್ದರು. ಈ ಕುರಿತು ಅವರ ಪತ್ನಿಯಾದ ಲಕ್ಷ್ಮಮ್ಮ ಅಗಸ್ತ್ಯ ರೆಡ್ಡಿ ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು. ಪ್ರಕರಣ ದಾಖಲಿಸಿಕೊಂಡಿದ್ದ ಶ್ರೀನಿವಾಸಪುರ ಪೊಲೀಸರು ಆರೋಪಿಗಳನ್ನು ಬಂಧಿಸಿ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿಯನ್ನು ಸಹ ಸಲ್ಲಿಸಿದ್ದರು. ಸುದೀರ್ಘವಾಗಿ ವಿಚಾರಣೆ ನಡೆಸಿದಂತಹ ನ್ಯಾಯಾಲಯ ಸಾಕ್ಷ್ಯಾಧಾರಗಳನ್ನು ಪರಿಗಣಿಸಿ ನಾಲ್ವರು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆಯನ್ನು ಪ್ರಕಟಿಸಿದೆ.
ನ್ಯಾಯಾಲಯ ಕೊಟ್ಟಿರೋ ತೀರ್ಪು ಸ್ವಾಗತಾರ್ಹ. ಜೊತೆಗೆ ಈ ಕೇಸ್ನಲ್ಲಿ ಸುಮಾರು 38 ಜನ ಸಾಕ್ಷಿಗಳನ್ನ ವಿಚಾರಣೆ ನಡೆಸಿರ್ತೀವಿ. ಈ ಸಾಕ್ಷಿಗಳಲ್ಲೇ ಪ್ರಮುಖವಾಗಿ ಈ ಏನು ತೀರ್ಕೊಂಡಿದ್ದಾರೆ ಅಗಸ್ತ್ಯ ರೆಡ್ಡಿ ಅವರ ಹೆಂಡತಿಯಾದ ಲಕ್ಷ್ಮಮ್ಮ ಅವರು ಕೊಟ್ಟಿರುವಂಥ ಸಾಕ್ಷಿ ಹಾಗೂ ಅವ್ರ ಮಗ ಮಾಧವ ರೆಡ್ಡಿ ಅವರು. ಈ ಕೇಸಲ್ಲಿ ಒಂದು ಮುಖ್ಯವಾದ ಸಾಕ್ಷಿ ಅಂತಂದರೆ, ಈ ಕೊಲೆ ನಡೆದಿರೋದು ಬರೀ ಸಾಯಿಸಬೇಕು ಅನ್ನೋ ಉದ್ದೇಶ ಅಲ್ಲ. ಈ ಅಗಸ್ತ್ಯ ರೆಡ್ಡಿ ಅವ್ರದ್ದು ಏನು ಆಸ್ತಿ ಇತ್ತು, KR ಪುರಮಲ್ಲಿ ಇದ್ದಂಥ ಒಂದು ಸೈಟು, ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಆಸ್ತಿಯ ಸೈಟನ್ನು ಆತನು ದಾಖಲೆಗಳನ್ನೇ ನಕಲು ಮಾಡಿ ಏನು ಅಗಸ್ತ್ಯ ರೆಡ್ಡಿ ಮತ್ತು ಲಕ್ಷ್ಮಮ್ಮ ಅವರು ಮಾರಾಟ ಮಾಡಿದ್ದಾರೆ ಅಂತ ಹೇಳಿ ಆ ರೀತಿ ಒಂದು ಕ್ರಯಪತ್ರವನ್ನು ಸೃಷ್ಟಿ ಮಾಡಿಕೊಂಡು ಆ ಸೃಷ್ಟಿ ಮಾಡಿರೋ ದಾಖಲೆಗಳ ಮೇಲೆ ಆ ಸೈಟನ್ನು ನನ್ನದೇ ಅಂತ ಹೇಳಿ ಕ್ಲೇಮ್ ಮಾಡ್ತಾನೆ. ಜೊತೆಗೆ ಆ ದಾಖಲೆ ಸೃಷ್ಟಿ ಮಾಡಿರೋಂಥ ದಾಖಲೆ ಕೂಡ ಅದು ನಕಲಿ ದಾಖಲೆ ಅಂತ ಹೇಳಿ ಈ ದಿನ ಕೋರ್ಟ್ ಎತ್ತಿ ಹಿಡಿದಿದೆ. ಜೊತೆಗೆ ಆ ಆ ಆ ಸೈಟು ಹೊಡಿಬೇಕು ಅನ್ನೋ ಉದ್ದೇಶದಿಂದ ಮತ್ತು ಅಗಸ್ತ್ಯ ರೆಡ್ಡಿ ಅವರ ಬಳಿ ಸುಮಾರು 4 ಲಕ್ಷ ರೂಪಾಯಿ ಹಣ ಇರುತ್ತದೆ. ಆ ಹಣನ ಏನಾದರೂ ಮಾಡಿ ತಗೋಬೇಕು ಅನ್ನೋ ಉದ್ದೇಶದಿಂದ, ಜೊತೆಗೆ ಆತನಿಗೆ ಕೊಡಬೇಕಾದಂಥ 30 ಲಕ್ಷ ರೂಪಾಯಿಗಳನ್ನು ಏನೋ ಒಂದು ಮೋಸ ಮಾಡಿ ಆತನ ಕಡೆಯಿಂದ ಉಳಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಆರೋಪಿಗಳಾದ ರಜನಿಕುಮಾರು ಮತ್ತು ಕೃಷ್ಣಾರೆಡ್ಡಿ, ಸುಬ್ರಹ್ಮಣ್ಯ, ಜ್ಯೋತಿಷರವರು ಒಂದು GPS track ಇರುವಂಥ ಕಾರಲ್ಲಿ ಬೆಂಗಳೂರಿಂದ KR ಪುರಂನಿಂದ ಹಿಡಿದು ಈ ಕೋಲಾರ, ಮುಳಬಾಗಲು ಮತ್ತು ಶ್ರೀನಿವಾಸಪುರ ಫಾರೆಸ್ಟ್ ಏರಿಯಾ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಪೆಟ್ರೋಲ್ ಹಾಕಿ ಆತನನ್ನು ಕೊಲೆ ಮಾಡಿರ್ತಾರೆ. ಅದನ್ನು ಈಗ IO ಅವರು ಇನ್ವೆಸ್ಟಿಗೇಷನ್ ಮಾಡಿ ಸುಮಾರು 38 ಜನ ಸಾಕ್ಷಿ, ಅದರಲ್ಲಿ 69 ಜನ ಸಾಕ್ಷಿಗಳಾಗಿರ್ತಾರೆ ಚಾರ್ಜ್ ಶೀಟಲ್ಲಿ. ಅದರಲ್ಲಿ 38 ಜನ ಸಾಕ್ಷಿಗಳನ್ನ ನಾವು ವಿಚಾರಣೆ ಮಾಡಿರ್ತೀವಿ. ಈ 38 ಜನ ಏನು ಸಾಕ್ಷಿ ಕೊಟ್ಟಿದ್ದಾರೋ ಅದೆಲ್ಲ ಸಮ್ಮತವಾಗಿದೆ ಅಂತ ಹೇಳಿ ನ್ಯಾಯಾಲಯ ಒಪ್ಪಿಕೊಂಡು ಈ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆಯನ್ನು, 4 ಜನ ಆರೋಪಿಗಳಿಗೂ ಜೀವಾವಧಿ ಶಿಕ್ಷೆಯನ್ನು ವಿಧಿಸುತ್ತದೆ. ಅದು ನಮಗೆ ತುಂಬ ಸಂತೋಷವಾಗಿದೆ.
ಇದು ಇನ್ನೂ ಉತ್ತಮವಾದ ನ್ಯಾಯ ಸಿಕ್ಕಿದೆ. ಇದರ ವಿಷಯ ಏನಂದರೆ, ಶ್ರೀನಿವಾಸಪುರ ಪೊಲೀಸ್ನವರು ಒಂದು ಮರ್ಡರ್ ಕೇಸ್ ಅದನ್ನು ರಿಜಿಸ್ಟರ್ ಮಾಡ್ತಾರೆ. ಅದನ್ನು ಬಹಳ ಕೂಲಂಕುಷವಾಗಿ ಅಗಸ್ತ್ಯ ರೆಡ್ಡಿ ಅನ್ನೋರೊಬ್ಬರನ್ನ KR ಪುರ ಸೈಟ್ಗೋಸ್ಕರ ಹಳೆ ಪುಂಗನೂರು ಪಕ್ಕದಲ್ಲಿರ್ತಕ್ಕಂಥ ಹಳ್ಳಿಯಲ್ಲಿ ಇದು ವಾಸವಾಗಿರ್ತಕ್ಕಂಥ ಆರೋಪಿಗಳು 4 ಜನ ಸೇರಿ ಸಂಚು ಮಾಡಿ ಶ್ರೀನಿವಾಸಪುರ ತಾಲೂಕು ಕಾರಂಗಿ ಫಾರೆಸ್ಟಲ್ಲಿ ಪೆಟ್ರೋಲ್ ಸುರಿದು ಸುರುಗನ್ನು ಹಾಕಿ, ನೀಲಗಿರಿ ಸುರುಗನ್ನು ಹಾಕಿ ಕೊಲೆ ಮಾಡಿ, ಅಮಾನುಷವಾಗಿ ಕೊಲೆ ಮಾಡಿರ್ತಾರೆ. ಈ ಕೊಲೆ ತನಿಖೆಯನ್ನು ಶ್ರೀನಿವಾಸಪುರದ ಪೊಲೀಸರು ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿರುತ್ತಾರೆ. ಇದರಲ್ಲಿ ವಿಶೇಷವಾಗಿ ಅಭಿಯೋಜಕರಾಗಿ ನಮ್ಮ VS Ramesh sir ಅವರು ಸುದೀರ್ಘವಾಗಿ ಎಲ್ಲ ಸಾಕ್ಷಿ ವಿಚಾರಣೆಗಳನ್ನು ಮಾಡಿ ಉತ್ತಮವಾಗಿರ್ತಕ್ಕಂತಹ ವಾದವನ್ನು ಮಂಡಿಸಿ ಅರ್ಜಿದಾರರಾದಂಥ ಅಗಸ್ತ್ಯ ರೆಡ್ಡಿ ಮತ್ತು ಅವ್ರ ಕುಟುಂಬದವರಿಗೆ ನ್ಯಾಯವನ್ನು ಒದಗಿಸಿದೆ. ಮತ್ತು ಘನ ನ್ಯಾಯಾಲಯವು ಕೂಡ ಉತ್ತಮವಾಗಿ ಈ ತೀರ್ಪನ್ನು ನೀಡೋದು ನಾವು ಸ್ವಾಗತಿಸ್ತೀವಿ. ಹಾಗೂ ಇದೇ ಆರೋಪಿಗಳು KR ಪುರ ಮತ್ತು ಸ್ಟೇಷನ್ನಲ್ಲಿರ್ತಕ್ಕಂಥ ಇನ್ನೊಂದು ಕೇಸಲ್ಲಿದ್ದಾರೆ. ಮತ್ತು ಕಾಡುಗೋಡಿ ಸ್ಟೇಷನಲ್ಲಿ ಕೂಡ ಅವರೇ ಆರೋಪಿಗಳಾಗಿರೋದ್ರಿಂದ ಅವರಿಗೆ ಅಲ್ಲಿಯೂ ಶಿಕ್ಷೆ ಆಗುವ ಸಂಭವ ಇದೆ. ಇದೇ ಅವಕಾಶದಿಂದ ಈ ದಿನ ಕೊಟ್ಟಿರೋ ತೀರ್ಪು ತುಂಬ ಉತ್ತಮವಾಗಿದೆ. ಆರೋಪಿಗಳ ಪರವಾಗಿ ಹಿರಿಯ ವಕೀಲರಾದಂಥ ಮಹಮ್ಮದ್ ಹನೀಫ್ ಮತ್ತು KV Shankarappa ಅವರು ವಕಾಲತ್ತು ವಹಿಸಿದ್ದರು. ಈಗ ನಮ್ಮ
ಎರಡು ಕೇಸು ಈಗ ಅದು ಕಾಡುಗೋಡಿಯಲ್ಲಿ ಒಂದು ಕೇಸ್ ಇದೆ ಹಾಗೂ KR ಪುರಮಲ್ಲಿ ಒಂದು ಕೇಸು, ಅದು ಇನ್ನೂ ವಿಚಾರಣೆ ಹಂತದಲ್ಲಿದೆ. ಅದು ಏನು ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ, ಈ ಕ್ರಯಪತ್ರ ಏನಿದೆಯೋ ಅದು ಸೃಷ್ಟಿ ಮಾಡಿರ್ತಾರೆ, ಅದ್ರ ಬಗ್ಗೆ ಒಂದಿರುತ್ತೆ. ಮತ್ತು ಈ ಅಗಸ್ತ್ಯ ರೆಡ್ಡಿ ಅವರ ಮೊಮ್ಮಗನಿಗೆ 30 ಲಕ್ಷ ರೂಪಾಯಿ ಹಣ ವಂಚನೆ ಮಾಡಿರ್ತಾನೆ. ಅದಕ್ಕೆ ಸಂಬಂಧಪಟ್ಟಂಥ ಕೇಸುಗಳು ಇನ್ನೂ ಅದು ವಿಚಾರಣೆ ಹಂತದಲ್ಲಿದೆ, ತನಿಖೆ ವಿಚಾರಣೆ ನಡೀತಾ ಇದೆ.